ದಿನಾಂಕ ಹನ್ನೆರಡು ಐದು ಎರಡು ಸಾವಿರದ ಇಪ್ಪತ್ತ ಐದರ ವೈಶಾಖ ಹುಣ್ಣಿಮೆಯು ಮಹತ್ವದ ದಿನವಾಗಿದ್ದು, ಈ ಹುಣ್ಣಿಮೆಯ ದಿನದಂದು ಶ್ರೀ ದಕ್ಷಿಣ ಕಾಳಿಕಾ ದೇವಿ ಪೀಠದಲ್ಲಿ ನಡೆಯುವ ಪ್ರತ್ಯಂಗಿರಾ ಹೋಮದಲ್ಲಿ ಪಾಲ್ಗೊಳ್ಳುವುದರಿಂದ ಮಾನಸಿಕ ಶಾಂತಿ, ಸ್ಥಿರತೆ ಸಿಗುವುದು, ನಕಾರಾತ್ಮಕ ಶಕ್ತಿಗಳೇ ಇರದು, ದುರದೃಷ್ಟ ದೂರವಾಗುವುದು, ಆರೋಗ್ಯ ಪ್ರಾಪ್ತವಾಗುವುದು, ಕೆಟ್ಟ ಕಣ್ಣಿನ ದೃಷ್ಟಿ ನಾಶವಾಗುವುದು.
ದೇವತಾಭ್ಯೋ ನಮಃ. ಸಕಲ ಪೂಜಾರ್ಥೆ ಅಕ್ಷತಾನ್ ಸಮರ್ಪಯಾಃ. ಅವಾರ್ಧ ವಿಶ್ವಾರ್ಧೇನ ವರುಣಾಶ್ರಯತೆ ಸ್ವಾಹ. ಓಂ ಹ್ರೀಂ ಯಾಂ ಕಲ್ಪಯಂತೆ ನೂರಯಃ ಕ್ರೂರಾನ್ ಕೃತ್ಯಾವದೋ ವಿವ ತಾನ್ ಬ್ರಹ್ಮಣ ಅಪನೃದ್ವಃ ಪ್ರತ್ಯುತ್ಕರ್ತಾವೃತ್ ಹ್ರೀಂ ಓಂ ಫಟ್ ಸ್ವಾಹಾ.
ಪ್ರತ್ಯಂಗಿರಾ ಹೋಮವನ್ನ ಮಾಡುವುದರಿಂದ ನಮ್ಮ ಮೇಲಿದ್ದ ದುಷ್ಟ ಕಣ್ಣಿನ ಪ್ರಭಾವವು ಕಡಿಮೆಯಾಗುವುದು.
ಓಂ ಹ್ರೀಂ ಯಾಂ ಕಲ್ಪಯಂತೆ ನೂರಯಃ ಕ್ರೂರಾನ್ ಕೃತ್ಯಾವದೋ ವಿವ ತಾನ್ ಬ್ರಹ್ಮಣ ಅಪನೃದ್ವಃ ಪ್ರತ್ಯುತ್ಕರ್ತಾವೃತ್ ಹ್ರೀಂ ಓಂ ನಮಃ.
ಈ ಹೋಮವು ದೃಷ್ಟಿದೋಷವನ್ನ ದೂರಾಗಿಸುವುದು ಮತ್ತು ಇತರರು ನೀಡಿದ ಕೆಟ್ಟ ಶಾಪಗಳಿಂದ ನಮಗೆ ರಕ್ಷಣೆಯನ್ನ ನೀಡುವುದು.
ಓಂ ಹ್ರೀಂ ಯಾಂ ಕಲ್ಪಯಂತೆ ನೂರಯಃ ಕ್ರೂರಾನ್ ಕೃತ್ಯಾನ್ವದೋ ವಿವ ತಾನ್ ಬ್ರಹ್ಮಣ ಅಪನೃದ್ವಃ ಪ್ರತ್ಯುತ್ಕರ್ತಾವೃತ್ ಹ್ರೀಂ ಓಂ ಫಟ್ ಸ್ವಾಹಾ.
ಆದ್ದರಿಂದ ಈ ಹೋಮವು ಹೆಚ್ಚು ಪ್ರಖ್ಯಾತಿಯನ್ನ ಪಡೆದುಕೊಂಡಿದೆ. ಮಾಟ ಮಂತ್ರದ ಶಕ್ತಿ ಕುಗ್ಗುವುದು, ಸಂಪತ್ತು ಸಮೃದ್ಧಿ ದೊರೆಯುವುದು. ಹೋಮ ನಡೆಯುತ್ತಿರುವ ಸ್ಥಳದಲ್ಲಿ ವಾಸಿಸುವ ಯಾವುದೇ ದುಷ್ಟಶಕ್ತಿಗಳು, ದೆವ್ವಗಳು ಅಥವಾ ಇತರೆ ಕೆಟ್ಟ ಶಕ್ತಿಗಳು ನಾಶವಾಗುವವು. ನಮ್ಮ ವಿರುದ್ಧ ಕೆಲಸ ಮಾಡುತ್ತಿರುವ ಎಲ್ಲ ದುಷ್ಟಶಕ್ತಿಗಳಿಗೆ ನಮ್ಮನ್ನ ಮುಟ್ಟಲು ಸಾಧ್ಯವಾಗುವುದಿಲ್ಲ. ಅಪಘಾತಗಳನ್ನ ಮತ್ತು ಕಾಯಿಲೆಗಳನ್ನ ತಡೆಗಟ್ಟಲು ಉತ್ತಮ ಆರೋಗ್ಯವನ್ನ, ಸಂತೃಪ್ತಿಯನ್ನ, ಶಾಂತಿ ಮತ್ತು ಸಮೃದ್ಧಿಯನ್ನ ಪಡೆಯಲು ಈ ಹೋಮವನ್ನ ಮಾಡಬೇಕು. ಈ ಹೋಮದಲ್ಲಿ ನಕಾರಾತ್ಮಕ ಪರಿಣಾಮಗಳನ್ನ ತೆಗೆದುಹಾಕಲು ಕೆಂಪು ಮೆಣಸಿನಕಾಯಿಯನ್ನ ಹಾಕಲಾಗುತ್ತದೆ. ಸ್ಥಳ: ಶ್ರೀ ದಕ್ಷಿಣ ಕಾಳಿಕಾ ದೇವಿ ಪೀಠ, Chokkanahalli ಕ್ಷೇತ್ರ, ಹರಿಕೆರೆ, ಯಲಹಂಕ, ಬೆಂಗಳೂರು ಅಂಚೆ.